Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Invitation ನೋಡ್ತಾ ಇದ್ದೀರಾ? ಸೊ ಡಿಸೆಂಬರ್ 14ನೇ ತಾರೀಕು ದಾವಣಗೆರೆಯ ಮೋತಿ ವೀರಪ್ಪ ಕಾಲೇಜಿನಲ್ಲಿ ನಮ್ಮ GAYU'S GLITZ ನಮ್ಮ ಒಂದು ಟೀಮಿಂದ ಸ್ವಾವಲಂಬನಾ ಸಂತೆ. ಹೌದು, ಎಲ್ಲ ಹೆಣ್ಮಕ್ಳು ಅವರವರ ಸ್ಟಾಲ್ನ ಹಾಕಿರ್ತಾರೆ. ನೀವು ಬನ್ನಿ, ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ನಾನು ಕಾಯ್ತಾ ಇರ್ತೀನಿ. Because ಪ್ರತಿ ವರ್ಷವೂ ಅಷ್ಟೇ ಮೋಸ್ಟ್ ಸಕ್ಸಸ್ಫುಲ್ ಈವೆಂಟಾಗಿ ನೀವು ಮಾಡ್ತಾ ಇದ್ದೀರಾ. ದಾವಣಗೆರೆಯಲ್ಲಿ ಆಲ್ರೆಡಿ ನನಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ಒಂದು ವರ್ಷ ಆಗ್ಲಿಕ್ಕೆ ಬಂತು, ಮಾಡಿ ಮಾಡಿ ಅಂತ ನನಗೆ ಪ್ರೆಷರ್ ಜಾಸ್ತಿ ಇದ್ರಿಂದ ದಾವಣಗೆರೆ ಮಾಡಿ ಮುಗಿಸ್ಬಿಡೋಣ ಫಸ್ಟು ಅಂತೇಳಿ ಈ ಡಿಸಿಷನ್ ತೊಗೊಂಡಿದ್ದೀವಿ. ಯಾಕಂದರೆ ಮತ್ತೆ ಮಳೆ ಶುರು ಆಗಿಬಿಟ್ರೆ ನಮಗೆ ಈವೆಂಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಇದೇ ಡಿಸೆಂಬರ್ 14ನೇ ತಾರೀಕು ಮೋತಿ ವೀರಪ್ಪ ಕಾಲೇಜಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಕಾಯ್ತಾ ಇರ್ತೀನಿ. ದಯವಿಟ್ಟು ಬನ್ನಿ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9ವರೆಗೂ ನಾವು ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಸೊ ಮಿಸ್ ಮಾಡದೆ ಬರ್ತೀರಾ ಅಂದ್ಕೊಂಡಿರ್ತೀನಿ. ಸುಮಾರು 40 ಸ್ಟಾಲ್ಗಳು ಅವತ್ತಿರುತ್ತೆ. ಯಾವ ಸಮಯದಲ್ಲಾದರೂ ನೀವು ಬಂದರೂ ನಾವು ನಿಮಗೆ ಅವೈಲಬಲ್ ಇರ್ತೀವಿ. ಸೊ ಇವತ್ತಿನ ಈ vlog ತುಂಬ ಕಲರ್ಫುಲ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುತ್ತೆ. ಯಾಕೆ ಏನು ಎತ್ತ ಗೊತ್ತಾಗಬೇಕಾ? ಕಂಪ್ಲೀಟ್ vlog ನೋಡಿ. ನಾವು ಗೌತಮಿಯವರ ಮನೆಗೆ ಬ್ಯಾಂಗ್ಳೂರಿಗೆ ಹೋದಾಗ ಹೋಗಿದ್ವಿ. ಒಳ್ಳೆ ಅದ್ಭುತವಾದ ಒಂದು ಊಟನೂ ಆಯಿತು, ಹಾಗೆ ವಿಡಿಯೋ ಶೂಟು ಆಯಿತು. ನೋಡಿ ನಮ್ಮ ಸಂಬಂಧಗಳು ಹೇಗಿದೆ. ಇಲ್ಲಿ ಎಲ್ಲೂ ಕೂಡ ನಮ್ಮ ಕಮರ್ಷಿಯಲ್ ಬಾಂಡಿಂಗ್ ಇರಲ್ಲ. ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ಆತ್ಮೀಯತೆಯಿಂದ ನಮ್ಮವರೇ ಬರ್ತಾ ಇದ್ದಾರೆ, ನನಗೆ ಊಟಕ್ಕೆ ಬಡಿಸ್ತಾರೆ, ನಾವು ಊಟ ಮಾಡ್ತೀವಿ. ಹಾಗೆ ನಾವು ವಿಡಿಯೋ ಶೂಟ್ ಮಾಡೋದನ್ನು ಒಂದು ಕಮಿಟ್ಮೆಂಟ್ ಅಲ್ಲ, ಅದು ನನ್ನ GAYU'S GLITZ ಫ್ಯಾಮಿಲಿಯ ಮೆಂಬರ್ ಅಂದಮೇಲೆ ಅದು ನನ್ನ ಡ್ಯೂಟಿ. ಇಲ್ಲಿವರೆಗೂ ಅವರ ಮನೆಗೆ ಹೋಗಿರಲಿಲ್ಲ, ಅವರ ಮಾಡಿದ ಅಷ್ಟು ವಸ್ತುಗಳನ್ನು ನಿಮಗೆ ತೋರಿಸಲಿಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಇವರು ನಮ್ಮ ಪ್ರತಿ ಈವೆಂಟಲ್ಲೂ ಸ್ಟಾಲ್ ಹಾಕಿರ್ತಾರೆ, ಈ ಸಲ ಕೂಡ ಇರ್ತಾರೆ. ಕಲಾಕುಂಚ ಅನ್ನೋ ಹೆಸರಿನ ಅಡಿಯಲ್ಲಿ ಇವರ ಸ್ಟಾಲ್ ಇರುತ್ತೆ. ಎಲ್ಲ ರೀತಿಯ ಜ್ಯುವೆಲ್ರೀಸ್ ಇರುತ್ತೆ. ಹೋಳಿಗೆ ಅಂದರೆ ಒಬ್ಬಟ್ಟಿನ ಊಟ ನಾವು ಮಾಡಿಕೊಂಡು ವಿಡಿಯೋ ಶೂಟ್ ಮುಗಿಸ್ಕೊಂಡು ಬಂದ್ವಿ ಅಲ್ಲಿಂದ. ಸೊ ಅದ್ಭುತವಾಗಿ ಅಡುಗೆ ಮಾಡಿದರು. ಅಮ್ಮ ಮಕ್ಕಳು ಎಲ್ಲ ಸೇರಿಕೊಂಡು ಸಕ್ಕತ್ತಾಗಿತ್ತು ಮಾತ್ರ. ನೋಡ್ಬೋದು, ಕಟ್ಲೆಟ್ ಇತ್ತು, ಆಂಬೋಡೆ ಇತ್ತು, ತರಕಾರಿ ಕೂಟಿತ್ತು, ಸಲಾಡ್ ಇತ್ತು, ಪಲಾವು, ರೈಸು, ಹೋಳಿಗೆ ಸಾರಂತೂ ಅದ್ಭುತವಾಗಿತ್ತು. ಸೊ ಅದೆಲ್ಲದನ್ನು ಊಟ ಮುಗಿಸಿದ್ವಿ ಫಸ್ಟು, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ನಾವು ಊಟ ಮುಗಿಸಿ ಆನಂತರ ನಮ್ಮ ಗೌತಮಿಯ ಮಾಡಿರೋವಂಥ ಎಲ್ಲ ಅವಳ ಕಲಾಕೃತಿಗಳು ಅಂತಲೇ ಹೇಳ್ಬೋದು. ಅಷ್ಟು ಬ್ಯೂಟಿಫುಲ್ಲಾಗಿ ಕೈಯಲ್ಲೇ ಮಾಡಿರೋದ್ರಿಂದ ಒಂದಕ್ಕಿಂತ ಒಂದು ನೋಡೋಕ್ಕೆ ಬ್ಯೂಟಿಫುಲ್ ಆಗಿರುತ್ತೆ. ಬನ್ನಿ ನೋಡೋಣ. ಹಾಗೆ ಈ vlog, ಈ ಕಲರ್ಫುಲ್ ಆಗಿರೋಂಥ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನೂ ಕೂಡ ಹಂಚ್ಕೊಳ್ಳಿ. ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿದರೆ ನಿಮಗೇನು ಬೇಕೋ ಕಳಿಸಿ ಕೊಡ್ತಾರೆ. ದಾವಣಗೆರೆಯ ಜನ ಯಾರೂ ತಗೋಬೇಡಿ, ಯಾಕಂದರೆ 14ನೇ ತಾರೀಕು ಡಿಸೆಂಬರ್ ನಿಮಗೆ ಅವರು ಅಲ್ಲಿ ಸಿಗ್ತಾರೆ. Thank you so much. Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇದೇನಿದು ಮತ್ತೆ ಎಲ್ಲಿಗೆ ಹೋದ್ರು ಅಂತ ಅನ್ಕೋಬೋದು ನೀವು. ಹೆಣ್ಮಕ್ಳಿಗಂತೂ ತುಂಬ ಇಷ್ಟ ಆಗುವಂಥ ವಿಡಿಯೋ. ಯಾಕೆಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು, ಗೌತಮಿ ನಮ್ಮ GAYU'S GLITZ ಫ್ಯಾಮಿಲಿಯಲ್ಲಿ ತುಂಬಾ ಫೆಮಿಲಿಯರ್ ಆಗಿರುವಂಥ ಹೆಸರು.
Stone jewellery, beads jewellery, almost ಜ್ಯುವೆಲ್ರಿಯಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಳ್ದೇ ಇರುವಂತ ಎಲ್ಲ ಮಾಸ್ಟರ್ ಪೀಸು ಗೌತಮಿ ಹತ್ರ ಸಿಗುತ್ತೆ. ಫಸ್ಟ್ ಟೈಮ್ ನಾನು ನೋಡುವಾಗ ನಿಮ್ಗೆಲ್ಲ ಬುಕ್ ಮಾರ್ಕ್ಸು, ಕೀ ಚೈನ್ಸು, ಆಂಕ್ಲೆಟ್ಸು ಈ ಥರ ಎಲ್ಲ ತೋರಿಸಿದ್ದೆ. ಬಟ್ ನಾನು ತೋರಿಸುವಾಗ ಸುಮಾರು ನನಗೆ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಅದೇ ರೀತಿ ವಿಡಿಯೋ ಕ್ಲಿಪ್ಪಿಂಗ್ ಮೂಲಕ ಸ್ವಲ್ಪ ಮಟ್ಟಿಗೆ ತೋರಿಸಿ ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಅದು ಎಲ್ಲೋ ಒಂದ್ ಕಡೆ ಗಿಲ್ಟ್ ನನಗೆ ಯಾವಾಗ್ಲೂ ಇತ್ತು. ಗೌತಮಿಯವರ ಮನೆಗೆ ಹೋಗ್ಬೇಕು, ಅವ್ರ ಮನೇಲಿರುವಂತ ಅವರ ಎಲ್ಲ ಒಂದು, ನಾನು ಹೇಳ್ತೀನಿ ಇದು ಕ್ರಾಫ್ಟ್ ಅಂತಾನೆ ಹೇಳ್ಬೋದು, ಅದನ್ನೆಲ್ಲ ತೋರಿಸ್ಬೇಕು ನಿಮ್ಗೆ, ಅವ್ರ ಕೈಯಲ್ಲಿ ಅರಳಿರುವಂತ ಆ ಒಡವೆಗಳನ್ನ ನಿಮ್ ತನಕ ಮುಟ್ಟಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಆ ದಿನ ಇವತ್ತು ಕೂಡ ಬಂದಿದೆ. ಆಗಿದ್ದಾಗ್ಲಿ ಇವತ್ತು ಗೌತಮಿಯವ್ರ ಮನೆಗೆ ಹೋಗೋಣ ಅಂತ ಬಂದು ಒಂದು ಒಳ್ಳೆ ಊಟನೂ ಆಯ್ತು ನಮ್ದು. ಸೊ ಬನ್ನಿ ಜ್ಯುವೆಲ್ರೀಸ್ ಎಲ್ಲ ನೋಡೋಣ. ಮೊದಲಿಗೆ ಗೌತಮಿಯವರ ಬಗ್ಗೆ ಇನ್ನೂ ನಮಗ್ ಗೊತ್ತಿರೋದು ಎಷ್ಟೋ ವಿಚಾರಗಳಿದೆ, ಅದನ್ನು ಕೂಡ ತಿಳ್ಕೊಳ್ಳೋಣ. Hi Gautami, how are you?
Hi. Hello. <laughs> So I'm good. I'm good, ma'am.
Okay Gautami, please introduce ಮಾಡ್ಕೊಳ್ಳಿ.
So
Because jewellery designer ಅಂದ್ರೆ ನಾನು ಹೇಳ್ತೀನಿ ಹಿಂಗೆ ಹೇಳ್ತೀನಿ ಅಂತ ಬೇಜಾರಾಗ್ಬೇಡಿ. ನಮ್ಗೆ ಏನೋ ಕೆಲಸ ಇಲ್ಲ ಮಾಡಕ್ಕೆ, ಮನೇಲಿ ಟೈಮೇ ಹೋಗ್ತಾ ಇಲ್ಲ ಅನ್ನೋರು ಜ್ಯುವೆಲ್ರಿ ಡಿಸೈನ್ ಈ ತರ ಒಂದು ಆಪ್ಟ್ ಮಾಡ್ತಾರೆ. ಬಟ್ ನಿಮ್ಮ ಕ್ವಾಲಿಫಿಕೇಶನ್ ಅಥವಾ ನಿಮ್ಮ ಪ್ರೊಫೆಷನ್ ಎಲ್ಲ ಕೇಳಿದಾಗ ನಂಗೆ ತುಂಬಾನೇ ಆಶ್ಚರ್ಯ ಫಸ್ಟ್ ದಿನಾನೇ ಆಗಿದ್ದು. Please introduce yourself.
hi, my name is Gautami. So I'm an architect. So basically, I'm a very creative person. So welcome to our vlog of Kalakuncha today. So basically, ನಮ್ಮ ಹತ್ರ ಎಲ್ಲ ತುಂಬಾ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸ್ ಸಿಗುತ್ತೆ. ಸೊ ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಸ್ ಅಂದಮೇಲೆ ಜ್ಯುವೆಲ್ರಿಯಿಂದ, ಬುಕ್ ಮಾರ್ಕ್ ಇಂದ, shoe charms, bag charms. So we not very specifically into jewellery ಮಾತ್ರ ಅಲ್ಲ. ಸೊ ನಾನು ಸ್ಟಾರ್ಟ್ ಮಾಡಿದ್ದೆ ಬುಕ್ ಮಾರ್ಕ್ ಇಂದ. So my idea is to give unique product to the people. So ಎಲ್ಲೂ ಸಿಗದೆ ಇರೋ ತರ, ಸೊ ಆ ತರ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡಿದಾಗ ನಾನು ಸ್ಟಾರ್ಟ್ ಮಾಡಿದ್ದು ಬುಕ್ ಮಾರ್ಕ್ ಇಂದ. ಸೊ ಹಾಗಾಗಿ ಡೆವಲಪ್ ಮಾಡ್ಕೊಂಡ್ ಬಂದಿದ್ದೀವಿ.
ಹೌದು.
ಸೊ ನಾನು ತೋರಿಸ್ತೀನಿ ಸ್ಮಾಲ್ ಸ್ಮಾಲ್ ಪ್ರಾಡಕ್ಟ್ಸ್. ಸೊ ಎಲ್ಲ ನೀವು ನೋಡಿ how unique everything is and ಕ್ವಾಲಿಟಿನ second thought ಇಲ್ಲ. ಏನಾದ್ರು ಪ್ರಾಬ್ಲಮ್ ಇದ್ರೆ you can always call us, will reply back. So with quality of materials ಎಲ್ಲ ನಾವು ತುಂಬಾನೇ ಕೇರ್ಫುಲ್ ಆಗಿ ನೋಡ್ಕೊಂತೀವಿ. Mostly it is brass base metals with gold polish or zircon coated. So ನಾನು ತೋರಿಸ್ತೀನಿ ನೆಕ್ಸ್ಟ್.
ಓಕೆ ಗೌತಮಿ, ಈಗ ಆರ್ಕಿಟೆಕ್ಟ್ ಅಂತ ಹೇಳಿದ್ರಿ ನೀವು. ಸೊ ನಿಮ್ಮ ಕ್ವಾಲಿಫಿಕೇಶನ್ ಅದ, ಓದಿರೋದೇ ಅದ?
ಎಸ್, ನಾನು ಓದಿರೋದು Bachelor of Architecture and then I did masters in interior design as well from UK. So ನಾನು ಆಕ್ಚುಲಿ ವರ್ಕ್ ಮಾಡ್ತಾ ಇದ್ದೆ ಇಲ್ಲೇ ಬ್ಯಾಂಗ್ಳೂರಲ್ಲಿ ಮಾಸ್ಟರ್ಸ್ ಮಾಡೋಕ್ಕಿಂತ ಮುಂಚೆ. ಸೊ ಮಾಸ್ಟರ್ಸ್ ಮಾಡಿದ್ಮೇಲೆ ವಾಪಸ್ ಆಕ್ಚುಲಿ ಡ್ಯೂರಿಂಗ್ ಕೋವಿಡ್ ಟೈಮಲ್ಲಿ ನಾನು ಆಲ್ರೆಡಿ ಇಲ್ಲಿ ಪ್ರಾಜೆಕ್ಟ್ಸ್ ನಡೀತಾ ಇತ್ತು, ನನ್ನ ಓನ್ ಪ್ರಾಜೆಕ್ಟ್ಸ್.
ಓಕೆ,
ಸೊ ಹಾಗಾಗಿ ಬಂದೆ. ಸೊ ನಾನು ಇಲ್ಲಿ ಓನ್ ಪ್ರಾಜೆಕ್ಟ್ಸ್ ಮಾಡಿದಾಗ especially with high end clients. So with high end clients interiors ಅಲ್ಲಿ ಏನಾಗ್ತಾ ಇತ್ತು ಅಂದ್ರೆ ವೆರಿ ಯೂನಿಕ್ ಪ್ರಾಡಕ್ಟ್ಸ್ ಬೇಕಾಗುತ್ತೆ ಇಂಟೀರಿಯರ್ ಡೆಕೋರ್ ಅಲ್ಲಿ ಎಸ್ಪೆಷಲಿ.
ಹೌದು. ಎಸ್,
ಸೊ ನಾವು ಆ ಥರ ಸ್ಟಾರ್ಟ್ ಮಾಡ್ತಾ ಇದ್ವಿ, ತುಂಬಾ ಇಂಟೀರಿಯರ್ ಡೆಕೋರ್ ಪ್ರಾಡಕ್ಟ್ಸ್ ಕಸ್ಟಮ್ ಮಾಡೋದು, ಕಸ್ಟಮೈಸ್ಡ್ ಮಾಡೋದು. For example, like there is a small hanging here, it is small small things, but ಕ್ಲೈಂಟ್ಗೆ ಅಂತ ಬಂದಾಗ big things also we do.
yeah, S,
So but ಆ ಥರ ನೋಡಿದಾಗ ಫಾರ್ ಅ ಮಿಡ್ ಕ್ಯಾಟಗರಿ ಪೀಪಲ್ಗೆ ಇನ್ ಟರ್ಮ್ಸ್ ಆಫ್ ಬಡ್ಜೆಟ್ ಅಲ್ಲಿ If they ready to spend also, but either quality ಸಿಗ್ತಾ ಇಲ್ಲ, ಇಲ್ಲ ಡಿಸೈನ್ ಸಿಗ್ತಾ ಇಲ್ಲ, ಏನೋ ಒಂದು ಕಾಂಪ್ರಮೈಸ್ ಆಗ್ಬೇಕು. ಸೊ ಹಾಗಾಗಿ ನಾನು ಸ್ಟಾರ್ಟ್ ಮಾಡಬೇಕು ಅಂತ lot of different things like from the decor, like soft furnishing, curtains, cushions. So ಇದೆಲ್ಲ ಮುಂದೆ ನೆಕ್ಸ್ಟ್ ತಗೊಂಬರೋಣ ಅಂತ ಇದ್ದೀನಿ. So somewhere we started small. So I am happy that we have got good response from people. So ಹಾಗಾಗಿ ನಾವು ಇದನ್ನ ಡೆವಲಪ್ ಮಾಡ್ಕೊಂಡು next will take to curtains, soft furnishing and home decors as well.
So nice. ನಿಮ್ಮಲ್ಲಿ ಆಲ್ರೆಡಿ ಡಿಸೈನ್ ಮಾಡಿರೋಂಥದ್ದು ನಿಮ್ಮ ಹತ್ರ ವಿಡಿಯೋಸ್ ಏನಾದ್ರು ಇದ್ರೆ ದಯವಿಟ್ಟು ನಿಮ್ಮ ವರ್ಕ್ ಆಗಿರೋದು.
Yes, definitely. I will share the video.
And I can see some beads ಆ ಕರ್ಟನ್ ಅಲ್ಲಿ.
Yes, so these are the small details what we need to concentrate.
<laughs> Oh, so nice.
So for example, this, the different type of tie backs, how we can tie the curtains.
Okay.
So all these, for example, like how I matched the curtain to the cushion.
Cushion.
So we need to play with colors, textures, everything.
So ಈಗ ಅಪಾರ್ಟ್ ಫ್ರಮ್ ಜ್ಯುವೆಲ್ರಿ, if ಯಾರಿಗಾದ್ರೂ ಇಂಟೀರಿಯರ್ ಒಂದು ಸಜೆಷನ್ಸ್ ಬೇಕು ಅಥವಾ ಅವ್ರ ಮನೆ ಡೆಕೋರ್ ಮಾಡ್ಬೇಕು ಅಂದ್ರೆ they can contact you.
Yes, that is my main profession. So ಹಾಗಾಗಿ definitely anyone can give me a call in terms of interior as well as architecture.
Okay.
So anything to do with planning, designing and interiors, you can always give me a call.
ಇಷ್ಟು ಚೆನ್ನಾಗಿ ಕ್ರಿಯೇಟಿವ್ ಆಗಿ ಜ್ಯುವೆಲ್ರಿ ಎಲ್ಲ ಡಿಸೈನ್ ಮಾಡಿರೋದು ನೋಡಿದ್ರೆ ನೀವು ಒಳ್ಳೆ ಆರ್ಕಿಟೆಕ್ಟ್ ಅಂತಾನೆ ಅನ್ಸುತ್ತೆ ಅಥವಾ ಒಳ್ಳೆ ಇಂಟೀರಿಯರ್ ಡೆಕೋರೇಟರ್ ಅಂತ ಗೊತ್ತಾಗುತ್ತೆ ನಮ್ಗೆ. So good luck ahead.
Thank you, thank you so much.
Please
Hi, ನಮಸ್ತೆ ಎಲ್ರಿಗೂ. ನಾನು ಗೌತಮಿ. ಇಲ್ಲಿ ನಾನು ನನ್ನ ಪ್ರೊಫೆಷನ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವ್ರಿಗೆ ಗೊತ್ತು ನಾನು ಆರ್ಕಿಟೆಕ್ಟ್ ಅಂತ. ಸೊ ನಾನು end to end architectural design services ಕೊಡ್ತೀನಿ, from designing any structure to execution. So ಇಲ್ಲಿ ನೋಡ್ತಾ ಇರೋ ಪ್ರೆಸೆಂಟೇಷನಲ್ಲಿ ನೀವೆಲ್ಲ ನನ್ನ ವರ್ಕ್ಸ್ನ ನೋಡ್ಬೋದು. ನಾನು ರೆಸಿಡೆನ್ಸ್ನ ಫೋಕಸ್ ಆಗಿಟ್ಕೊಂಡು ನಾನು ಮಾಡಿರೋ ಇಂಟೀರಿಯರ್ಸ್ ವರ್ಕ್ಸ್ನ ತೋರಿಸ್ತಾ ಇದ್ದೀನಿ. ಫ್ರಮ್ ಟ್ರೆಡಿಷ್ನಲ್ ಟು ಕಂಟೆಂಪ್ರರಿ ಕಾನ್ಸೆಪ್ಟ್ಸಲ್ಲಿ ನಾನು ಮಾಡಿರೋದು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಪ್ಲಸ್ ನಿಮ್ಗೆಲ್ಲರಿಗೂ ಏನಾದರೂ ಈ ಆರ್ಕಿಟೆಕ್ಚರಲ್ ಸರ್ವಿಸಸ್ ಎನಿ ಅಡ್ವೈಸಸ್ ಬೇಕು ಅಂದರೆ ಡೆಫಿನೆಟ್ಲಿ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.
ನಿಮ್ ಜ್ಯುವೆಲ್ರಿ ಇಂಟ್ರೊಡ್ಯೂಸ್ ಮಾಡಿಸ್ ಬನ್ನಿ.
Yeah, sure. So starting ನಾವು ಆಲ್ರೆಡಿ ನಿಮಗೆ ತೋರಿಸಿದಾಗ stone natural stone jewellery. So natural ನಾವು ಜಾಸ್ತಿ, so these are natural stone jewelleries and these are agate stone. So ನಾವು ಜಾಸ್ತಿ ಮೆಟೀರಿಯಲ್ನ ಅಗೇನ್ ತುಂಬಾ ಕ್ವಾಲಿಟಿ ನೋಡ್ಕೊಂಡೇ ಮಾಡ್ತೀವಿ.
ಓಕೆ.
ಕಲರ್ ಚೇಂಜ್ ಆಗೋದು ಆ ಥರ ಎಲ್ಲ ಏನೂ ಟೆನ್ಷನ್ ತಗೊಂಬೇಡಿ.
ಓ,
ಫ್ರಮ್ ಹುಕ್ ಇಂದ ಹಿಡಿದು ಎಲ್ಲಾನು ಗ್ಯಾರಂಟಿ ಆಗಿ ಬರುತ್ತೆ.
ಇದು ಏನ್ stone?
So these are agate stone ಅಂತಾರೆ, and then L'Oreal beads and we high quality pearls and then also good quality beads. So ಎಲ್ಲ brass based metals ಇರುತ್ತೆ.
Okay okay
So and coming to something like this, again zircon, ನೀವು 3-4 years ಆದ್ರೂ I'll give you right and I'll give you, nothing will happen to materials like this.
okay.
So ಇವಾಗ ನಾವು new ಆಗಿ ತಗೊಂಡ್ಬಂದಿರೋ ಟ್ರೆಂಡಿಂಗ್ ತುಂಬಾ ಎತ್ನಿಕ್ ಚೋಕರ್ ಸೆಟ್ಸ್,
ಹಾ, ಎಸ್. ಕರೆಕ್ಟ್. ಇವಾಗ ಇದು ತುಂಬಾ ಟ್ರೆಂಡ್ ಅಲ್ಲಿ ಇದೆ.
ಇದು ತುಂಬಾ ಟ್ರೆಂಡ್ ಅಲ್ಲಿ ಇದೆ, ಎಸ್ಪೆಷಲಿ ಫಾರ್ ಫೆಸ್ಟಿವ್.
ಇದು ತುಂಬಾ ಇಷ್ಟಪಡ್ತಾ ಇದ್ದಾರೆ ಜನ ಇವಾಗ. Then we have some fancy bracelets as well. ಇವಾಗ ನಾನು ಒಂದು ಹಾಕೊಂಡಿರೋದು ಈ ತರದ್ದೇ.
Correct.
So lot of options ಇದೆ ಈ ತರ.
ಓ, ಇದೆಲ್ಲ ಬ್ರೇಸ್ಲೆಟ್ಸ್.
ಸೊ ತುಂಬಾ price Range difference difference ಇದೆ.
so nice.
ಎಲ್ಲಾರ್ಗೂ ಏನಾದ್ರು ಒಂದ್ ಸಿಕ್ಕೇ ಸಿಕ್ಕುತ್ತೆ ನಮ್ಮ.
ಯಾ, ಕೆಲವ್ರು ಮ್ಯಾಚಿಂಗ್ ಬೇಕು ಡ್ರೆಸ್ಗೆ, saree ಗೆ ಅಂತ ಹೇಳ್ತಾರೆ.
ಹೌದು.
So nice.
Then ನಾವು ಆಮೇಲೆ this is also another like ತುಂಬಾ ಫಂಕಿ ಫಂಕಿ ಇಲ್ಲ, ಎವ್ರಿ ಡೇ ವೇರ್ಗೆ ಏನಾದ್ರು ಡಿಫ್ರೆಂಟ್ ಡಿಫ್ರೆಂಟ್ ಬೇಕಾಗುತ್ತೆ ಅಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಅವ್ರಿಗೆಲ್ಲ ಅಂತ.
ಹಾ ಹಾ ಹೌದು, ಇವಾಗ ವಾಚ್ ಜೊತೆಲೂ ಹಾಕೋತಾರೆ.
ಸೊ ಈ ತರ ಎಲ್ಲಾನು ಒಂದೊಂದು ಒಂದೊಂದು ಕಲರ್ ಅಲ್ಲಿ ಇದೆ.
ಎಸ್, ಯಾವಾಗ ಟೈಮ್ ಸಿಗುತ್ತೆ ನಿಮ್ಗೆ ಇದೆಲ್ಲ ಮಾಡ್ಲಿಕ್ಕೆ?
ಸೊ ಎವ್ರಿಥಿಂಗ್ <laughs> will time ತಗೊಂಡ್ ಮಾಡ್ತೀವಿ. So this is something very new we have come up with. These are all beaded rings.
okay. O, ನೀವು ಹಾಕೊಂಡಿದ್ದೀರಲ್ವಾ?
So <laughs> ತುಂಬಾ ಜನ ಇಷ್ಟಪಟ್ಟು ತಗೊಂತಾ ಇದಾರೆ, ತುಂಬಾನೇ ಇಷ್ಟಪಡ್ತಾ ಇದಾರೆ.
ಕರೆಕ್ಟ್. ಚೆನ್ನಾಗಿದೆ ಅಲ್ಲ? Nice nice.
Very different, ಎಲ್ಲೂ ಸಿಗಲ್ಲ ಈ ತರದ್ದು ಅಂತ.
Yes, very true. ನೋಡ್ಬೋದು, ಇದೆಲ್ಲ ಉಂಗುರಗಳು ಗೌತಮಿ ಹಾಕಿದ್ರೆ. ಗೌತಮಿ ನಿಮ್ ತೋರಿಸಿ. ಎಸ್, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಆಕ್ಚುಲ್ ರಿಂಗ್ ಅನ್ಕೊಂಡೆ.
<laughs> ಸೊ ಯಾ, then ಈ ತರ ನಮ್ಮ ಹತ್ರ ರಿಂಗ್ ಇಯರಿಂಗ್ಸು. ಸೊ ಈ ತರ ಜಾಸ್ತಿ ತುಂಬಾ.
ಇದು ಬೀಡ್ಸ್ ಏನೋ ಹೇಳಿದ್ರಿ.
ಸೊ ಇದೆಲ್ಲ ಜಪಾನೀಸ್ ಬೀಡ್ಸ್ ಅಂತಾರೆ ಇದಕ್ಕೆ. ಸೊ ಇದೆಲ್ಲ ತುಂಬಾ ಡಿಫ್ರೆಂಟ್ ಶೇಪ್ಸ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್
Plus all these are so these are printed ones.
ಅದ್ರ ಮೇಲೂ ಕೂಡ floral paint ಇದೆ. ಎಸ್. Okay.
So ಇದೆಲ್ಲ ಸ್ಟಡ್ಸ್ ಬಂದ್ಬಿಟ್ಟು ತುಂಬಾ high quality brass studs use ಮಾಡಿದೀವಿ.
okay.
ಸೊ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ ಇದೆಲ್ಲೂ.
ಹ್ಮ್ S, very trendy.
So
ಇವಾಗ ಮದ್ವೆಲೂ ನಾವು ನೋಡ್ತೀವಿ, ಗೋಲ್ಡ್ ಅಲ್ಲೂ ಕೂಡ ಇದು ಮಾಡಿಸ್ತಾ ಇದಾರೆ ಇವಾಗ ತುಂಬಾ.
ಯಾ, ಸೊ ಇದು ಬೀಡ್ಸ್ ನ ಇಟ್ಕೊಂಡು ನಾವ್ ಏನ್ ಮಾಡ್ತೀವಿ ಅದ್ರ ಮೇಲೂ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಸೊ ಸಿಂಪಲ್ ಆಗಿ ಆವಾಗಲೇ ಸ್ಟಡ್ ನೋಡಿದ್ವಿ, ಇವಾಗ all these are L'Oreal beads, dangles.
Yes. You want to relax for some time? <laughs> You are shivering.
No, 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 no. <laughs>
<laughs> ನಡಕ್ದವಳು.
Then coming to onyx, these are, ಇದಕ್ಕೆ ಓನೆಕ್ಸ್ ಸ್ಟೋನ್ ಅಂತಾರೆ.
ಓ, ಓಕೆ.
ಸೊ ಇದು something what I am wearing also.
Yes. ಅವ್ಳ ಕಿವಿ ತೋರಿಸು ಹತ್ತರಿಂದ. ಹಾಂ, ಎಸ್, ಬ್ಯೂಟಿಫುಲ್.
So ಇದೆಲ್ಲ ತುಂಬಾ natural ಕಲರ್ ಬರೋದ್ರಿಂದ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ, but looks very pretty.
ಹ್ಮ್ ಹ್ಮ್ Okay, good.
But ಇದು ಸ್ವಲ್ಪ ಹೆವಿಯರ್ ರೇಂಜ್ ಅಲ್ಲಿ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ನಾವು I show you some new things what we introduce.
hmm hmm
So these are hair clips from 150 to 300 ವರ್ಗೂನು ತುಂಬಾ ಇದೆ, but all hand made.
O, ಓಕೆ.
ನೀವು ನೋಡೋ ತರ ಆಲ್ ಬೀಡೆಡ್ ಇದೆ, ಎಲ್ಲ hand made.
ಇದೆಲ್ಲ ಹ್ಯಾಂಡ್ ಮೇಡಾ?
I open and show you one.
wow. ಹ್ಮ್ ಹ್ಮ್ ಈ ಹುಡುಗಿರೆಲ್ಲ ಹಾಕೊಳ್ತಾರೆ, ಒಂದ್ ಸೈಡ್ ಹಾಕೊಳ್ತಾರಲ್ಲ.
ಹೌದು ಹೌದು.
ಗುಡ್.
ಸೊ ಪ್ಯಾಕಿಂಗ್ ಇಂದ ಹಿಡಿದು ಎಲ್ಲ ನಾವು.
ಇಲ್ಲಿ ಹಾಕ್ತಾರೆ ನೋಡಿ, ಒಂದು ಕೂದಲು ಬಿಡ್ತಾರಲ್ಲ ಹಾಕಿ.
So this is how, so it looks like this.
So nice.
And <laughs>
ಹಾ, ಗುಡ್.
so ಇದೆಲ್ಲ ತುಂಬಾ ಬೀಡೆಡ್ ಇದೆ. ಆಮೇಲೆ ಮಕ್ಳಿಗಿಂದ ಹಿಡಿದು ಎಲ್ಲರಿಗೂ ಏನೇನು ಇಷ್ಟ ಆಗೋದು ಆ ಥರದ್ದೆಲ್ಲಾನು ಇಟ್ಟಿದ್ದೀವಿ.
ಓ,
Yeah, different colours, yeah, crochet.
it takes time ಅಲ್ಲ ಇದು ಮಾಡಕ್ಕೆ.
<laughs>
ಹೌದು, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ವರ್ಕು.
So ಅದನ್ನು ಹ್ಯಾಂಡ್ ಮೇಡ್ ಆಗಿ ಬರುತ್ತೆ.
Okay okay.
<laughs> So some head bands.
Hmm hmm beautiful.
ಇದೆಲ್ಲ ಬೀಡೆಡ್ ನೆಕ್ಲೆಸಸ್.
ಹಾ, I'll show you. Coming to shoe charms.
ಯಾವ್ದಾದ್ರು ಶೂ ಹಾಕಿದ್ಯಾ?
ಇದು ಅದಕ್ಕೆ ಪಿಕ್ಚರ್ ಇಟ್ಟಿದ್ದೀವಿ, ಹಾಕಿದ್ವಿ ಆಕ್ಚುಲಿ, ಬಟ್ ಚೆನ್ನಾಗಿರಲ್ಲ ಅದು ಅಂತ ನಾನು.
ತುಂಬಾ ಜನ. ಎಸ್. ಇಲ್ಲ,
ಹಾ, ಇಲ್ಲ. ಸೊ ಶೂ ಚಾರ್ಮ್ಸ್ ಈ ತರ ಯೂಶಲಿ.
ನೀವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕ್ರಾಕ್ಸ್ಗೆ ಕ್ರಾಕ್ಸ್ ಸ್ಟೋರ್ ಅಲ್ಲೇ ನಿಮ್ಗೆ ಕೊಟ್ಬಿಟ್ಟಿರ್ತಾರಲ್ಲೇ ಶೂ ಚಾಮ್ಸ್, ಹಂಗೆ ತೆಗೆದು ಹಾಕೊಳ್ಳಂಗೆ. ಈಗ ಇದು ತುಂಬಾ ಟ್ರೆಂಡ್. ನೀವು ನೋಡಿರ್ತೀರ, ಪಾಪ್ ಸ್ಟಾರ್ಸ್ ಎಲ್ಲ ತುಂಬಾ ಜನ ಹಾಕ್ತಾ ಇರ್ತಾರ. ಶೂಗಳಿಗೆ ನಿಮ್ಗೆ ಏನ್ ಇಷ್ಟ ಆ ತರ ಚಾಮ್ಸ್ ನ ಹಾಕೋಬಹುದು ಈ ತರ ನೋಡಿ. ಸೊ ಈಗ ಗೌತಮಿ ಮಾಡಿರುವಂತ ಶೂ ಚಾಮ್ಸ್ ತೋರಿಸ್ತಾರೆ.
ಸೊ ಹುಡುಗರ್ಗಿಂದ ಹಿಡಿದು ಹುಡುಗಿರ್ವರೆಗೂ ಎಲ್ಲ ತುಂಬಾ ಆಪ್ಷನ್ಸ್ ಇಟ್ಟಿದೀವಿ ನಾವು. ಸೊ ಆಲ್ ದಿಸ್ ತುಂಬಾ ಕ್ಯೂಟ್ ಆಗಿ ಕಾಣುತ್ತೆ ಶೂ ಮೇಲೆ ಹಾಕೊಂಡ್ರೆ.
<laughs>
And not just sports ಶೂಸ್ಗೆ ಅಂತ, ಫಾರ್ಮಲ್ ವೇರ್ಸ್ಗೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
okay. ಹಾ, ಓಕೆ.
Because all these ತುಂಬಾ ಫಾರ್ಮಲ್ ವೇರ್ಗೂ ಚೆನ್ನಾಗಿ ಕಾಣುತ್ತೆ.
ಹ್ಮ್ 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 funky.
ಹುಡುಗರಿಗೆ ತುಂಬಾ ಈ ತರ. So it's like a chain.
S.
ನಾನು ಅಲ್ಲಿ ಇಮೇಜ್ ಅಲ್ಲಿ ತೋರಿಸಿದ್ನಲ್ಲ, ಈ ತರ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹಾಕೊಳಕ್ ಆ ತರ ಲೂಪ್ಸ್ಗೆಲ್ಲ ತುಂಬಾ ತುಂಬಾ ಡಿಫ್ರೆಂಟ್ ಆಗಿ ಎಲ್ಲ ಮಾಡಿಟ್ಟಿದೀವಿ.
ಹ್ಮ್ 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 ಹೌದು. ಹಾ, ಓಹೋ,
ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಆಗುತ್ತೆ.
ಇಷ್ಟ ಆಗತ್ತೆ, ಕರೆಕ್ಟ್.
ನೋ ರೆಪಿಟೇಷನ್, ಎಲ್ಲ ಯೂನಿಕ್ ಆಗಿರುತ್ತೆ ಒಬ್ಬೊಬ್ರಿಗೂ ಒಂದೊಂದು.
ಓ ನೈಸ್. ಇದು ನಂಗೆ ಕೇಳೇ ಇರ್ಲಿಲ್ಲ ನಾನು ಆಕ್ಚುಲಿ.
ಸೊ ಮಕ್ಳಿಗೂ ತುಂಬಾನೇ ಮಾಡಿದೀವಿ ಈ ತರ Spider Man.
ಹಾ, ಇದು kids. Good.
So all the very very unique things. Some Iron Man ಏನೋ ಬೇರೆ ಬೇರೆ ಎಲ್ಲ ಇದೆ.
ಓಹೋ,
ಇದು ತುಂಬಾ ಇಷ್ಟಪಟ್ಟು ತಗೊಂತಾರೆ.
ನೈಸ್.
ಅವ್ರಿಗೆ ಇಷ್ಟ ಆಗಿರೋದು food ಪ್ರಾಡಕ್ಟ್ಸು, ಕಾಫಿ.
ಹೌದಲ್ಲ? ಓಕೆ. ಕರೆಕ್ಟ್.
ಸೊ ಅದನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ.
ಗುಡ್.
So I show you one home decor ಇವಾಗ. ಸೊ this is something ನಾವು ಹುಬ್ಳಿಲಿ ಫಸ್ಟ್ ಟೈಮ್ ಬಂದಾಗ ನಾವು ಅವಾಗ ಟ್ರೈ ಮಾಡಿದ್ದು, ತುಂಬಾನೇ ಇಷ್ಟಪಟ್ರು ಎಲ್ಲರೂ.
ಓ, So nice. okay.
So this is how. So ಇಲ್ಲಿ ಹ್ಯಾಂಗ್ ಮಾಡಿದೀವಿ ನೋಡಿ ಕಾರ್ನರ್ ಅಲ್ಲಿ, ಅಂಡ್ ಅಲ್ಲೂ ಒಂದು ಹ್ಯಾಂಗ್ ಮಾಡಿದೀವಿ.
ಹೌದಲ್ಲ? ಹ್ಮ್ ಹ್ಮ್ ವುಡನ್ ಬೀಡ್ಸ್ ಅದು, ಇದು woollen.
ಹೌದು, ಹಾ.
Nice, beautiful.
So all high quality woollen, ಏನು ಲೂಸ್ ಆಗಲ್ಲ, and good quality pearl.
Okay. Hmm
And this is all just normal metal, ಇದು painted with washable flowers.
hmm hmm Okay.
And ಇದನ್ನ ನೀವು ಓಪನ್ ಮಾಡ್ಬೋದು, ಇದು ಓಪನಬಲ್.
ನಾವು ಆಮೇಲೆ ಏನಾದ್ರೂ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು, ಬೇರೆ ಬೇರೆ ಹಾಕಿ.
ಓಪನ್ ಮಾಡಿ ತೆಗೆದ್ಬಿಟ್ಟು ಏನಾದ್ರು ನೀವು ಬೇರೆ ಆಕ್ಚುಯಲ್ ಪ್ಲಾಂಟ್ಸ್ ಬೇಕಾದ್ರೂ ಇಟ್ಕೋಬಹುದು.
ಹಾಕ್ಬೋದು.
ಸೊ ಇದ್ರಲ್ಲಿ ತುಂಬಾನೇ ಆಪ್ಷನ್ಸ್ ಇದೆ.
ಎಸ್, ಆಪ್ಷನ್ಸ್ ಇದೆ. ಸರಿ, ಇಲ್ಲಿ ತೋರಿಸಿ.
Yeah, so we have lot of bracelets as well.
Hmm
So ಇದು ನಾರ್ಮಲ್ ಸಿ ಬೀಡ್ ಇಂದ ಹಿಡಿದು, ಸೊ ಬಡ್ಜೆಟ್ ನ ಕನ್ಸಿಡರ್ ಮಾಡಿ ಎಲ್ಲರಿಗೂ ಏನಾದ್ರು ಯೂನಿಕ್ ಆಗಿ ಸಿಗ್ಬೇಕು ಅಂತ.
ಹ್ಮ್ ಹೌದು.
So you will see lot of different charms here.
S, ಕರೆಕ್ಟ್.
Owl ಇಂದ ಹಿಡಿದು ಎಲಿಫೆಂಟ್ ಇರೋ ಎಲ್ಲರಿಗೂ ಸಿಗ್ಬೇಕು ಏನಾದ್ರೂ ಒಂದು ಯೂನಿಕ್ ಆಗಿ ಅಂದ್ಬಿಟ್ಟು.
ಓ, ವೆರಿ ನೈಸ್.
ಇದೆಲ್ಲ natural ಓನೆಕ್ಸ್ ಸ್ಟೋನ್. ನೀವು ಜ್ಯುವೆಲ್ರಿ ಏನ್ ನೋಡಿದ್ರೆ ಅದ್ರಲ್ಲಿ ಸ್ಮಾಲ್ ಬೀಡ್ಸ್.
ಹ್ಮ್ ಹ್ಮ್ ಗುಡ್.
ಸೊ ಇದು ತುಂಬಾ ಆಫೀಸ್ ವೇರ್ಸ್ಗೆಲ್ಲ ತುಂಬಾನೇ ಎಲಿಗೆಂಟ್ ಆಗಿ ಕಾಣುತ್ತೆ.
ಹ್ಮ್
And glass beads and some plastic and little bit different different materials ಇರಲಿಲ್ಲ.
hmm hmm try ಮಾಡಿದ್ದೀರಾ?
ಇದು again mix of stone and different materials.
hmm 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 S.
So ತುಂಬಾ ರಿಚ್ ಆಗಿ ಕಾಣುತ್ತೆ. ನಾವು ಕಮಿಂಗ್ ಟು ಬ್ಯಾಕ್ ಚಾರ್ಮ್ಸ್.
ಹೇರ್ ಬ್ಯಾಂಡ್ಸಾ?
ಇದೆಲ್ಲ back charms.
ಓ, back Charms. Okay.
ಓಕೆ, ಸೊ ಇದು ಬ್ಯಾಗ್ ಚಾರ್ಮ್ಸ್ ಯೂಶಲಿ. ಸೊ ಬ್ಯಾಗ್ಗೆ,
ಇಲ್ಲಿ ನೋಡ್ಬೋದು, ನಾನು ಕೂಡ ಹಾಕ್ತೀನಿ. ಒಂದೆರಡು ತಗೊಂಡಿದ್ದೆ ಅವಾಗ ಗೌತಮಿ ಹತ್ರ ಕಳ್ಸಿಕೊಟ್ಟಾಗ. ನನ್ನ ಹತ್ರ ಎರಡಿದೆ ಇದು, ಈ ತರದ್ ಒಂದು, ಈ ತರದೊಂದು. ವೆರಿ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆಕ್ಚುಲಿ.
ಸೊ ಇದು ಬ್ಯಾಗ್ ಚಾರ್ಮ್ ಅನ್ನೋಕ್ಕಿಂತ ನೀವು ಹೇಗ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಲೈಕ್ ಕರ್ಟನ್ ಟೈ ಬ್ಯಾಗ್ಸ್ ಇಂದ ಹಿಡಿದು ಕಾರ್ ಹ್ಯಾಂಗಿಂಗ್ ಇಂದ ಹಿಡಿದು ತುಂಬಾನೇ ಆಪ್ಷನ್ಸ್ ಇದೆ.
ಹಾ, ಎಸ್, ಹೌದು.
For example, just simple,
Oh, so nice.
and this is something new.
Jute.
So ಇದೆಲ್ಲ ಕಲರ್ಸ್ ಎಲ್ಲ ಬರುತ್ತೆ.
ಕರೆಕ್ಟ್. ಓ, ಓಕೆ ಓಕೆ,
<laughs> ಸೊ ಕಲರ್ಸ್ ಇದೆ ತುಂಬಾ. then so ಇದು ತುಂಬಾ ಇಷ್ಟಪಡ್ತಿರೋ ಬ್ಯಾಗ್ಗೆ, ಫಾರ್ಮಲ್ ಬ್ಯಾಗ್ಸ್ಗೆಲ್ಲ ಈ ತರದ್ದು.
ಈ ತರದ್ದು. ಹಾ, ಓಕೆ ಓಕೆ.
ಇದು ಬೀಡ್ಸ್ ಇರೋದ್ರಿಂದ ಫಾರ್ಮಲ್ ಬ್ಯಾಗ್ಸ್ ತುಂಬಾ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣಿಸುತ್ತೆ. ಕರೆಕ್ಟ್.
ಸೊ ಆ ಥರದ್ದೇ ತುಂಬಾನೇ ಆಪ್ಷನ್ಸ್ ಇದೆ. ಇದು ನಿಮ್ಗೆ ಇವಾಗ ವೆಡ್ಡಿಂಗ್ಗೆ ಏನಾದ್ರು ಡಿಫ್ರೆಂಟ್ ಆಗಿ ಏನಾದ್ರು ಹುಡುಕ್ತಾ ಇದ್ದೀರಾ ಅಂದ್ರೆ, ಸೊ ಈ ತರ ಎಲ್ಲ
ಹಾ, I have this. ಇದಿದೆ. ಓಹೋ, ಅದನ್ನು ಬಂದಿದೆ.
ಬ್ಯಾಗ್ ಇಲ್ಲಿ ಹಾಕ್ಬೋದು, ಜಸ್ಟ್ ಟೈ ಮಾಡ್ಬೇಕಷ್ಟೇ.
ಈ ಕ್ಲಚಸ್ಗೂ ಕೂಡ ಹಾಕ್ಬೋದು. Looks nice.
So all Elephant ಇಂದ ಹಿಡಿದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
Yes, okay, good. ಓ,
ಸೊ
ಬ್ಯೂಟಿಫುಲ್.
ತೋರಿಸ್ಲಾ?
ಓ, ಮ್ಯಾಚಿಂಗ್ ಕೂಡ ತಗೋಬಹುದು ಬೇಕಾದ್ರೆ.
ತಗೋಬೋದು.
ಓಕೆ.
ಆಮೇಲೆ ವೆಡ್ಡಿಂಗ್ಗೆ ಅಂದ್ರೆ ತುಂಬಾನೇ ಎಲಿಗೆಂಟ್ ಆಗಿ ಕಾಣುತ್ತೆ ಬ್ಯಾಗ್.
ಹೌದು.
ಸೊ ಈ ತರ ಒಂದು. ಆಮೇಲೆ ನಾವು ಕಮಿಂಗ್ ಟು ನೆಕ್ಲೆಸಸ್. ಸೊ ನಾವು ಇವಾಗ ತುಂಬಾ ತುಂಬಾ different, not just grand heavy necklaces, but ಇವಾಗ ಕಾಲೇಜ್ ಹುಡುಗಿರ್ಗೂ ಸಿಂಪಲ್ ಆಗಿ ಏನಾದ್ರು ಯೂನಿಕ್ ಆಗಿ ಬೇಕು ಅಂದ್ರೂ ಓನೆಕ್ಸ್ ಸ್ಟೋನ್, ಜಾಪನೀಸ್ ಬೀಡ್ಸ್, ಆಮೇಲೆ ತುಂಬಾನೇ ಆಪ್ಷನ್ಸ್ ಇಟ್ಟಿದ್ದೀವಿ.
okay. ಹೌದು ಹೌದು ಹೌದು.
ಮಕ್ಕಳು ತುಂಬಾ ಜಾಸ್ತಿ ಅವ್ರ ಬಜೆಟ್ ಅಲ್ಲಿ ಬೇಕು, ಯಾಕಂದ್ರೆ ಅವ್ರು ಜಾಸ್ತಿ ಟೈಮ್ ಇಟ್ಕೊಳ್ಳಲ್ಲ ಅಂತಾರೆ.
ಹೌದು.
ಬಟ್ ಎಥ್ನಿಕಲ್ ಏನಾದ್ರು ಬೇಕು ಅಂದ್ರೆ ತುಂಬಾನೇ ಆಪ್ಷನ್ಸ್ ಇದೆ.
ಓ, ಹಾ, ಗುಡ್. ಓಕೆ.
ಸೊ ಈ ತರ ಆಮೇಲೆ ಇಲ್ಲೂ ಇದೆ, ಡಿಸ್ಪ್ಲೇ ಮಾಡಿದ್ದೀವಿ. ಈ ತರ ತುಂಬಾನೇ ಆಪ್ಷನ್ಸ್ ಇದೆ ಮಕ್ಳಿಗೆ.
ಅಲ್ವಾ?
ಸೊ ಅಪಾರ್ಟ್ ಫ್ರಮ್ that ಇದೆಲ್ಲಾನು ತುಂಬಾ ಲೈಕ್ ಸ್ಮಾಲ್ ಸ್ಮಾಲ್ ಈ ತರ ಬಟರ್ಫ್ಲೈ ಈ ತರ ತುಂಬಾ ಇಷ್ಟಪಡ್ತಾರೆ, panda.
ಹಾ, ಹೌದು, Correct. Good try.
So this is like in between, they are not complete like teenage time.
ಹಾ, ಟೀನೇಜರ್ಸ್ಗೆ. ಓ, so ಎಲ್ಲಾ ಏಜ್ನವರು ಕಾನ್ಸಂಟ್ರೇಟ್ ಮಾಡಿದ್ದೀರಾ.
So who wants funky? ಹೌದು ಹೌದು.
ಗುಡ್.
ಸೊ ಫಂಕಿ ಫಂಕಿ ಅವ್ರಿಗೆ ಎವ್ರಿ ಡೇ ಟಿ ಶರ್ಟ್ಸ್ಗೆ ಸುಮ್ಮನೆ ಹಾಕೊಂಡು ಡಿಫ್ರೆಂಟ್, ತುಂಬಾ ಮಿನಿಮಲ್ಲು ಕೇಳ್ತಾರೆ ನಮ್ಗೆ ಗೊತ್ತಿರೋ ಪ್ರಕಾರ.
ಹೌದು. ಹೌದು.
ಸೊ ಹಾಗಾಗಿ very simple chain with simple pendants.
Maintenance.
So ಅದು ಬೇರೆ ಥೀಮ್ ಬೇಸ್ಡ್. ಇವಾಗ ಕ್ರಿಸ್ಮಸ್ಗೆ ಕ್ರಿಸ್ಮಸ್ ಪೆನ್ ಥೀಮ್ ಅಲ್ಲಿ ತಗೊಂಬರೋ ತರ.
ಎಸ್. ಸೊ ದಾವಣಗೆರೆಗೆ ಬರ್ತಾ ಇದ್ದೀರಾ ಅಲ್ಲಿ?
ಓ ಶ್ಯೂರ್ ಶ್ಯೂರ್, ಇದ್ದೇ ಇರ್ತೀವಿ.
ಹಾ, ಸೊ ಓಕೆ, ಯಾರಾದ್ರೂ ಬಂದು ನೋಡಿ ತಗೋಬೇಕಾದ್ರೆ ಅಲ್ಲಿ ತಗೋಬಹುದು.
ಸೊ
ಆನ್ಲೈನ್ ನಿಮ್ಗೆ ಅವೈಲೇಬಲ್ ಇದೆ. ನಾನು ಅವ್ರ ನಂಬರ್ ಅಂಡ್ ವೆಬ್ಸೈಟ್ ಇದೆಯಲ್ಲ?
ವೆಬ್ಸೈಟ್ ಇಲ್ಲ, ಬಟ್ ಇನ್ಸ್ಟಾಗ್ರಾಮ್ ಪೇಜ್ ನಾನು ಕಳಿಸ್ತೀನಿ.
ಹಾ, ಎಸ್, ನಾನು ನಿಮ್ಗೆ ಲಿಂಕ್, ಇನ್ಸ್ಟಾ ಲಿಂಕ್ ಮತ್ತೆ ಅವ್ರ ನಂಬರ್ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಆನ್ಲೈನ್ ಬೇಕಾದ್ರೆ ಡೆಫಿನೆಟ್ಲಿ ಆರ್ಡರ್ ಪ್ಲೇಸ್ ಮಾಡಿ.
ಡೆಫಿನೆಟ್ಲಿ ಅದು ನೋಡ್ ತಗೊಳಕ್ಕಿಂತ, I mean online ಅಲ್ಲಿ ತಗೊಳಕ್ಕಿಂತ ನೋಡಿ ಫೀಲ್ ಮಾಡಿ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ನೋಡಿ ತಗೊಂಡ್ರಿ. ಎಸ್, ವೆರಿ ಟ್ರೂ.
ಅವಾಗ್ಲೇ ನಮಗೂ ಚೆನ್ನಾಗ್ ಅನ್ಸೋದು.
ಹೌದು.
ಸೊ ಬನ್ನಿ ಪ್ಲೀಸ್, ಯಾರು ಮಿಸ್ ಮಾಡ್ಬೇಡಿ ದಾವಣಗೆರೆಗೆ.
ಸೊ ಆಮೇಲೆ ಇವಾಗ ಇನ್ನೊಂದು ಸೆಗ್ಮೆಂಟ್ ಇದೆ ಚೈನ್ಸ್ ಅಲ್ಲಿ, ಲೈಕ್ ಇವಾಗ ಆಫೀಸ್ ವೇರ್, ವರ್ಕ್ ವೇರ್, ಸ್ವಲ್ಪ ಮೆಚೋರ್ಡ್ ವುಮೆನ್ಸ್ಗೆ.
ಎಸ್, ದೊಡ್ಡವ್ರಿಗೆ.
So for getting into office, so all those we have ಈ ಥರದೆಲ್ಲ.
nice. hmm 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 ಹ್ಮ್
ಸೊ ಈ ಥರ ತುಂಬಾ ಆಪ್ಷನ್ಸ್ ಇದೆ.
ಓಕೆ.
ನಾವು ಕಮಿಂಗ್ ಟು ಆಂಕ್ಲೆಟ್ಸ್. ನಾವು I think ನೀವು ನೋಡಿರ್ತೀರಾ, ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ ನಮ್ಮ ಆಂಕ್ಲೆಟ್ಸು.
ಎಸ್. ಹೌದು.
ಸೊ ಇದು again considering different price ranges and ಎಲ್ಲರಿಗೂ ಒಂದೊಂದು ಏನಾದ್ರು ಸಿಗ್ಬೇಕು ಅನ್ನೋದು, ಒಂದೊಂದು ಒಂದೊಂದು ಯೂನಿಕ್ ಆಗಿದೆ.
hmm hmm
There is no sim, ಒಂದು ಏನು ರಿಪೀಟ್ ಆಗಿರೋದೇ ಇಲ್ಲ.
hmm ರಿಪೀಟ್ ಆಗಿರೋದಿಲ್ಲ, ಕರೆಕ್ಟ್.
ಸೊ ಹಾಗಾಗಿ ಏನಾದ್ರೂ ಒಂದ್ ಇಷ್ಟ, ಒಬ್ಬೊಬ್ರು ಒಂದೊಂದು ಇಷ್ಟ ಆಗುತ್ತೆ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಿ,
ಹ್ಮ್
ಸೊ ಪ್ಲಸ್ ನಾವು ಇನ್ನ ಹೈಯರ್ ಎಂಡಲ್ಲಿ ಹೋದಾಗ ನಮ್ಗೆ ಈ ತರ ಅಗೇಟ್ ಸ್ಟೋನ್ಸ್ ಅಲ್ಲೆಲ್ಲ ಸಿಗುತ್ತೆ options.
ಗುಡ್. ಹ್ಮ್ ಓಕೆ. ಓಹೋ, nice. Book marks.
So we have bookmarks already ma'am ಒಂದ್ಸತಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
ಹ್ಮ್
So simple bookmark will come like this with a book hook and a tassel.
hmm hmm
So ನಮ್ಗೆ ಇದರಲ್ಲಿ ಟೂ ಸೈಜಸ್ ಅಲ್ಲಿ ಸಿಗುತ್ತೆ. ಒಂದು this is a bigger one, this is a smaller one.
ಹ್ಮ್ Small one. Okay.
So ಅದ್ರ ಪ್ರಕಾರ ನಾವು ಡ್ಯಾಂಗಲ್ಸ್ ಮಾಡ್ತೀವಿ.
ಹ್ಮ್
ಸೊ ಇದನ್ನ ಏನ್ ಮಾಡೋದು ಅಂದ್ರೆ ಜಸ್ಟ್ ಬುಕ್ ಅಲ್ಲಿ ಈ ತರ ಇನ್ಸರ್ಟ್ ಮಾಡೋದು, ಇದು ಲಾಕ್ ಆಗುತ್ತೆ.
ಹ್ಮ್
ನೀವು ಓಪನ್ ಮಾಡ್ಬೇಕಾದ್ರೂ ಅದು ಲಾಕ್ ಆಗೇ ಇರುತ್ತೆ. ಸೊ ನೀವು ಅದನ್ನ ತೆಗಿಬೇಕು, ಕ್ಲೋಸ್ ಮಾಡ್ಬೇಕಾದ್ರೆ ಏನಾದ್ರು ಬಿದೋಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ.
ಓ, ಓಕೆ. ಹೌದು ಹೌದು. ಹ್ಮ್ ಹ್ಮ್
So it comes in a packing like this or like this.
hmm Beautiful. <laughs>
So we have lot of options. ಇನ್ನು ಸ್ಮಾಲರ್ ಟ್ಯಾಸಲ್ಸ್ ಬೇಕು ಅಂದ್ರೆ ನಿಮ್ಗೆ ತುಂಬಾ ಹೆವಿ ಬೇಡ ಅಂದಾಗ ಈ ತರ.
ಓಕೆ.
Then ಇದು ತುಂಬಾ one of the best options for gifting.
Yes, correct correct.
Simple one single line ಅಲ್ಲಿ ಏನಾದ್ರು ಬೇಕು ಅಂದ್ರೆ.
ಹ್ಮ್
ಸೊ ಲಾಟ್ ಆಫ್ ಆಪ್ಷನ್ಸ್ ಇದೆ.
ಹ್ಮ್
So this is how it works.
Hmm
So earring ಅಲ್ಲಿ ತುಂಬಾ ಆಪ್ಷನ್ಸ್ ಇದೆ, from starting from 150 and it exceeds slightly around 1000 rupees ವರ್ಗು ಇದೆ.
ಹ್ಮ್ ಹ್ಮ್
ಸೊ ಇಲ್ಲಿ ನೋಡ್ತಾ ಇರೋದೆಲ್ಲ ಎವ್ರಿಥಿಂಗ್ ಹ್ಯಾಂಡ್ ಮೇಡ್, ಒಂದೊಂದು ಯೂನಿಕ್ ಆಗಿದೆ.
ಹ್ಮ್
ಸೊ if U C ಈ ತರ ದೂರದಿಂದ ಏನೂ ಕಾಣಲ್ಲ, ಬಟ್ ಡೀಟೇಲ್ ನೋಡಿದಾಗ ತುಂಬಾ ಬೀಡ್ಸ್ ಇಂದ ಹಿಡಿದು ಎಲ್ಲ ಒಂದೊಂದು ತುಂಬಾ ಯೂನಿಕ್ ಆಗಿ ಮಾಡಿ ಇಟ್ಟಿರ್ತೀವಿ design.
ಓಕೆ. ಎಸ್, ಬರ್ಡ್ ಎಷ್ಟು ಚೆನ್ನಾಗಿದೆ. ಹ್ಮ್
So if you see just simple ಆಗಿ ಬೀಡ್ಸ್ ಬೇಕು ಅಂದ್ರೆ, ಸೊ ಇಲ್ಲಿ ಹಂಗೆ ನೋಡ್ಕೊಂಡು ಹೋಗ್ಬೋದು.
ಹೌದು.
ಇದರೆಲ್ಲ ಲೋಟಸ್ ಅಲ್ಲಿ ಸಿಂಪಲ್ ಬೇಕು, ನಾವು ತುಂಬಾ ಹೆವಿ ಬೇಡ ಅನ್ನೋರ್ಗೆ.
ಹೌದು.
Then ಇವಾಗ ಸ್ವಲ್ಪ ಟ್ರೆಡಿಷನಲ್ ಏನಾದ್ರು ಬೇಕು ಅಂದಾಗ,
ಎಸ್, ಈ ಥರನೂ ತಗೊಳ್ತಾರಲ್ವಾ?
ಸೊ ನಾವ್ ಇಲ್ಲಿ ತೋರ್ಸ್ದಂಗೆ ಆವಾಗಲೇ ಇದಕ್ಕೆಲ್ಲ ಸ್ವಲ್ಪ ಆ ಥರ ಮ್ಯಾಚಿಂಗ್ ಇಯರಿಂಗ್ಸ್.
ಹ್ಮ್ ಮ್ಯಾಚ್ ಮಾಡ್ಕೊಳ್ತಾರೆ. ಎಸ್.
ಸೊ ಈ ತರ ಓನೆಕ್ಸ್ ಸ್ಟೋನ್ಸ್, ಇದೆಲ್ಲ ಓನೆಕ್ಸ್ ಸ್ಟೋನು.
ಓಕೆ.
ಸೊ ಆಮೇಲೆ ಇವಾಗ this is something ತುಂಬಾ ಇಷ್ಟಪಡ್ತಾ ಇದ್ದಾರೆ ಜನರು.
ಓಕೆ.
ಸೊ 3-4 ಲೇಯರ್ ತರ earring. So beautiful beads.
okay. O. Hmm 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 nice.
So all stones ನಿಮ್ಗೆ ಏನ್ ಇಷ್ಟ ಅನ್ನೋ ಕಲರ್ಸ್ ಆ ಥರ ತಗೋಬೋದು.
ಹ್ಮ್ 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 ಕರೆಕ್ಟ್.
ನೇಚರ್ ಇನ್ಸ್ಪೈರ್ಡ್ ಎಲ್ಲಾನು.
And then I have one more smaller earring.
ಇಲ್ಲೂ earrings ಅಲ್ವಾ? hmm.
ಇದೆಲ್ಲ ಜಾಸ್ತಿ ಚಾರ್ಮ್ಸ್ ಇಂದ ಮಾಡ್ತೀವಿ.
ಹ್ಮ್ ಹ್ಮ್.
ಸೊ ನಮ್ ಇರೋ ಏನನ್ನು ಆದಷ್ಟು ನಾವು ಟ್ರೈ ಮಾಡ್ತೀವಿ ಕ್ರಿಯೇಟಿವ್ ಆಗಿ ಏನೇನು ಮಾಡ್ಬೋದು ಅಂತ. So sometimes ring, sometimes earrings, so all these.
S. S. Nice. ಮಕ್ಳಿಗೂ ಕೂಡ ಇಷ್ಟ ಆಗತ್ತೆ, ಚೆನ್ನಾಗಿದೆ.
ಹೌದು. ಸೊ ಮಕ್ಕಳಿಗೆ ಈ ಥರದ್ದೆಲ್ಲ ತುಂಬಾ ಇಷ್ಟಪಡ್ತಾರೆ.
ಎಲ್ಲ ಏಜ್ ಗ್ರೂಪು ಹಾಕ್ಬೋದು.
ಟ್ರೆಡಿಷನಲ್ ವೇರ್ಗೆ ಜಾಸ್ತಿ ಸಿಂಪಲ್ ಆಗಿ ಏನಾದ್ರು ಬೇಕು ಅಂದ್ರೆ ಆ ಥರದ್ದು ತುಂಬಾ ಇಷ್ಟಪಡ್ತಾರೆ.
ಹೌದು, ಚೆನ್ನಾಗಿದೆ. ಕರೆಕ್ಟು.
ಸೊ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ.
ಹ್ಮ್. ಇದೆ ಅಲ್ವಾ? ಹ್ಮ್.
ಸೊ ಯಾ,
ಹ್ಮ್. ಯಾವುದು? ಹ್ಮ್.
ಸೊ ಈ ಥರ ಇನ್ನ ಜಾಸ್ತಿ 2 layer 3 layer necklaces ಬರುತ್ತೆ.
ಹಾಂ.
ಸೊ ಫಸ್ಟ್ ಇದು ಸಿಂಗಲ್ ಲೇಯರ್ ಬಂದ್ಬಿಟ್ಟು ಸ್ವಲ್ಪ ಹೆವಿ ಇರುತ್ತೆ in terms of weight.
hmm.
So ಎಲ್ಲ natural ಸ್ಟೋನ್ ಇರೋದ್ರಿಂದ.
ಹ್ಮ್.
So this is again agate, ಈ ಥರ different colour, all natural colours ಅಲ್ಲಿ ಬರುತ್ತೆ. So this is a mixture of glass beads and pearl.
Hmm.
So ಒಂದೊಂದು ಒಂದೊಂದು ಡಿಫ್ರೆಂಟ್ ಕ್ವಾಲಿಟಿ ಇದೆ. ಸೊ ನಾವು ಕ್ವಾಲಿಟಿ ಮೇಲೆ ಪ್ರೈಸನ್ನು ಇಡ್ತೀವಿ.
ಓಕೆ. Okay.
So this is 1 3 layer necklace.
hmm. ಓ.
ಇದು ತುಂಬಾ ಇಷ್ಟಪಡ್ತಾರೆ ಎಲ್ಲರೂ.
ಹ್ಮ್ ಹ್ಮ್. ಹೌದು, ಇವಾಗೆಲ್ಲ ಇದು ಟ್ರೆಂಡ್.
ಅಂಡ್ ಪೇಸ್ಟಲ್, ಸ್ವಲ್ಪ ಪೇಸ್ಟಲ್ ಇದೆ ಅಂತ.
ಪೇಸ್ಟಲ್ ಕಲರ್ಸು.
ಸೊ ಇದು ಸ್ವಲ್ಪ ನೀವು ಮಾಡರ್ನ್ ಆಗಿ ಏನಾದ್ರು ಸಲ್ವಾರ್ ಮೇಲೆ ಏನಾದ್ರು just.
ಹೌದು. And this look so royal.
Yes, definitely.
<laughs>
So yeah, this is all.
Nice. Hmm.
So ಈ ಥರ ತುಂಬ ಆಪ್ಷನ್ಸ್ ಇದೆ. ನಾನು ತೋರಿಸಿರೋದು ಸ್ವಲ್ಪ ಕಡಿಮೆ ಮೆಟೀರಿಯಲ್ ಅದು ಕೂಡ.
ಹ್ಮ್.
ಡೆಫಿನೆಟ್ಲಿ ಇನ್ನ ಬನ್ನಿ, ಜಾಸ್ತಿ ಇರುತ್ತೆ ಸ್ಟಾಲಲ್ಲಿ, ಇನ್ನ ಜಾಸ್ತಿ ಮೆಟೀರಿಯಲ್ ಡಿಸ್ಪ್ಲೇ ಮಾಡಿರ್ತೀವಿ.
Correct.
ಎಲ್ಲರಿಗೂ ಏನಾದ್ರು ಒಂದು ಇಷ್ಟ ಆಗೋದು ಇದ್ದೇ ಇರುತ್ತೆ.
ಕರೆಕ್ಟ್. ನಂದು ಒಂದು ಸಜೆಷನ್, ಒಂದು ವಾಟ್ಸಪ್ ಗ್ರೂಪ್ ಈಗ ಯಾರಾದ್ರೂ ಅಪ್ರೋಚ್ ಮಾಡಿದ್ರೆ ಒಂದು ಗ್ರೂಪ್ ಮಾಡ್ತಾ ಆಡ್ ಮಾಡ್ತಾ ಹೋಗಿ.
ಸೊ Yes, definitely.
Then you can update, ಹೊಸ ಹೊಸದ್ ಮಾಡಿದ ತಕ್ಷಣ you can update there.
Yeah,
ಪೀಪಲ್ಗೆ order ಮಾಡಕ್ ತುಂಬಾ ಈಸಿ ಆಗ್ಬಿಡುತ್ತೆ.
ಹೌದು ಹೌದು, ಮಾಡ್ತೀವಿ definitely ma'am. Thank you so much.
Thank you so much. Thank you. <laughs>